ಮಾಡಿದರೆ ಆ ಫ್ಲಾಗ್ಗಳನ್ನ ಸ್ಟೇಷನ್ಗಳಿಗೆ ಇನ್ ಟೈಮಲ್ಲಿ ಕೊಡೋದಿಲ್ಲ. ಸುಮಾರು ಇವತ್ತಿದ್ರೆ ಅಟ್ಲೀಸ್ಟ್ ಒಂದು ವಾರ ಮುಂಚೆ ಕೊಟ್ಟಿದ್ರೆ, ಆದರೆ ಅದು ಬರೋದಿಲ್ಲ. ಸೊ ಅದೊಂದು SP Saheb ನಾನು ನನ್ನ ಕಡೆಯಿಂದ ಜಸ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡೋದೆಲ್ಲ, ಸರ್ ಇದು 2ನೇ ತಾರೀಕು ಮುಗಿದೋಗಿದೆಯಲ್ಲ ಸರ್, 2ನೇ ತಾರೀಕು ಮುಗಿದೋಗಿದೆ. ಅದು ಇನ್ ಟೈಮಲ್ಲಿ ಬಂದಷ್ಟು ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಅನ್ನೋದು ಒಂದಷ್ಟು. ನಾನು ತಮ್ಮಗಳಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ಒಂದು ಸ್ಯಾಕ್ರಿಫೈಸ್ ನಮ್ಮವರು ನಮ್ಮ ಮುಂದಿನ ಹಿಂದಿನ ಸೀನಿಯರ್ಸ್ ಏನಿದ್ರು ಅವರ ನಡಿಗೆಯಲ್ಲಿ ಲಾಸ್ಟ್ DG and AG ಎಲ್ಲರೂ ಪ್ರತಿಯೊಬ್ಬರು ಗುರುತಿಸಬೇಕು ಅಂದರೆ ಪ್ರಾಮಾಣಿಕತೆ ಒಂದು ಮುಖ್ಯ, ಸಮಯ ಪಾಲನೆ, ಶಿಸ್ತು ಇದಿಲ್ಲ ಅಂತಂದರೆ ಯಾವುದೂ ಇಲ್ಲವೇ ಇಲ್ಲ. ಸೊ ನನ್ನನ್ನು ಕರೆಸಿ ನನಗೆ ಒಂದು ವಿಶೇಷ ವೆರಿ ಮಚ್ ಸರ್.
ಮುಖ್ಯ ಅತಿಥಿಗಳ ಭಾಷಣ ಮಾಡಿದ ಶ್ರೀಯುತ ಆರ್ ಎಸ್ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ KOLAR ಜಿಲ್ಲಾ ಪೊಲೀಸ್ ಘಟಕದಲ್ಲಿ ವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಸನ್ಮಾನ. Satyanarayana Murthy Chinnapura ASI, Mulabagal ASI, Venkataswamy DSP. ಮುಖ್ಯ ಅತಿಥಿಗಳೊಂದಿಗೆ ಅವರ ಶ್ರೀಮತಿಯವರಿಗೂ ಸಹ ವೇದಿಕೆಯ ಮೇಲೆ ಸನ್ಮಾನ.
ಹಾಂ, ಹಾಕಿ. ಈಗ ಹಣ್ಣು ಸಾರು ಕೊಡ್ತಾರೆ, ಹಣ್ಣು ಸಾರು ಕೊಡ್ತಾರೆ. ಹೌದು
ಏನಾಗಿ ರಿಟೈರ್ ಆಗಿ?
ಸರ್.
P Narayana Swamy Srinivaspura.
ಯಾವಾಗ ರಿಟೈರ್ ಆಗಿದ್ದು? ಹೌದಾ?
Rifle Gunasheelan, Shivashankar TV Prabhara PSI, Suresh S ASI, Mehboob Pasha, BS Ravindragowda PSI Malur, Nanjundappa M, M Gopala ASI Masti, Narayanappa MD ASI Srinivaspur, Nagendra Prasad BL.